ಸಾಲಾ ನಿಯಮಗಳು ಎಲ್ಲರಲ್ಲಿಯೂ ಒಂದು ಕಾಮನ್ ಸಮವಸ್ಥರ ಬೇಕನ್ನೋವಂಥದ್ದು ಒಂದು ಶಿಕ್ಷಣ ನೀತಿ ಕೇವಲ ಸಿದ್ದರಾಮಯ್ಯನವರು ಒಂದು ವರ್ಗವನ್ನು ತುಷ್ಟೀಕರಣ ಮಾಡಲಿಕ್ಕೆ ಮತ್ತು ಅವರಷ್ಟೇ ಮುಂದಿನ ಲೋಕಸಭಾ ಎಲೆಕ್ಷನ್ದಾಗ ಓಟ್ ಹಾಕ್ತಾರಂಗೆ ಏನಾಗ್ತದೆ ಕನಿಯಾಗೇನಾಗ್ತದಂದ್ರೆ ಅವ್ರ ಅಷ್ಟೇ ಓಟ್ ಬೀಳ್ತಾವೆ ಸಮಸ್ತ ಈ ದೇಶದಲ್ಲಿರುವಂಥ ಹಿಂದೂಗಳು ಯಾರೂ ಅವ್ರಿಗೆ ಓಟ್ ಹಾಕೋದಲ್ಲ ಉದ್ದಟ್ಟತನ ಅವ್ರ ಅತಿ ಅತಿರೇಕ ಬಹುಶಃ ಟಿಪ್ಪು ಸುಲ್ತಾನ್ ಅಂತೀ ಎರಡನೇ ಅವತಾರನೇ ನಮ್ಮ ಸಿದ್ಧರಾಮಯ್ಯನವರು ಬಹುಶಃ ಟಿಪ್ಪು ಸುಲ್ತಾನ್ ಅಂತರೆ ಎರಡನೇ ಅವತಾರನೇ ನಮ್ಮ ಸಿದ್ಧರಾಮಯ್ಯನವರು ಸೆಕೆಂಡ್ ಇದು ಅವ್ರ ಅವತಾರೇ ಉತ್ತಳದಂಗೆ ಆಗೈತೆ ಹ್ಞೂ ಟಿಪ್ಪು ಪಾರ್ಟ್ ಟು ಯು ಪಿ ಎ ಒನ್ ಯು ಪಿ ಎ ಟು ಅತ್ತಿದ್ವಲ್ಲ ಹಂಗೆ ಟಿಪ್ಪು ಪಾರ್ಟ್ ಟು ಅಂದರೆ ನಮ್ಮ ಸಿದ್ಧರಾಮಯ್ಯ ಅವರು ಅತಿ ಮಾಡ್ಲಾಕತ್ತಾರ ಅಂದ್ರೆ ಅಂತ್ಯಕಾಲು ಬಂದೈತತ್ತ ರೀತಿ ಅದೇ ಇದೇ ತುಷ್ಟೀಕರಣ ಮಾಡಿ ನಮ್ಮ ದೇಶ ಹಾಳಾಗಿದ್ದರೆ ಇಷ್ಟು ವರ್ಷ ನಮ್ಮ ದೇಶದ ಜನರಿಗೆ ನ್ಯಾಯ ಸಿಕ್ಕಿರಲಿಲ್ಲ ಸಮಾನ ನಾಗರಿಕ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ದೇ ಮತ್ತೆ ನಮ್ಮ ಸರ್ಕಾರ ಬಂತಂದ್ರೆ ಬಂದೇ ಬರ್ತದೆ ನಾವು ಎಲ್ಲ ದೇಶದಲ್ಲಿರೋ ಎಲ್ಲ ನಾಗರಿಕರಿಗೂ ಒಂದೇ ಕಾನೂನು ಜಾರಿ ಮಾಡ್ತೀವಿ ಏಕನಾಗರಿಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅದು ನಿಶ್ಚಿತವಾಗಿಯೂ ನನಗೆ ವಿಶ್ವಾಸ ಇದೆ ಮುಂದಿನ ಅಧಿವೇಶನದಲ್ಲಿ ಪಾಸ್ ಆದ್ರೂ ಆಶ್ಚರ್ಯ ಇಲ್ಲ